ಹಲೋ ಮಕ್ಕಳ, ಈಗ ಹಿಂದೆ ನಾವು ಕೊಳದವರೆಗೂ ಮಾಡಿದ್ವಿ ಅಲ್ವಾ? ಈಗ ಮತ್ತೆ ನಾವು ಮುಂದಿನ ಪುಟ ಎಂಬತ್ಮೂರಕ್ಕೆ ಹೋಗ್ತಾ ಇದ್ದೀವಿ. ಈ ಎಂಬತ್ಮೂರನೇ ಪುಟದಲ್ಲಿ ಏನಿದೆ ನೋಡಿ, ಇಲ್ಲಿ ಮೂರು ಗೊಂಬೆಗಳಿವೆ. ಹೌದಾ ಮಕ್ಕಳ? ಇಲ್ಲಿ ಏನಾಗಿದೆ? ಮೂರು ಗೊಂಬೆಗಳಿವೆ. ಒಂದು ಗೊಂಬೆ, ಎರಡು ಗೊಂಬೆ, ಮತ್ತೆ ಮೂರು ಗೊಂಬೆ, ಮತ್ತೆ ನಾಲ್ಕು ಗೊಂಬೆ, ಮತ್ತೆ ಐದು ಗೊಂಬೆಗಳು ಇವೆ. ಈ ಐದು ಗೊಂಬೆಗಳಿಗೆ ಏನ್ ಮಾಡಿದ್ದಾರೆ? ಎರಡು ಗೊಂಬೆಗಳಿಗೆ ಬಣ್ಣವನ್ನ ಹಚ್ಚಿದ್ದಾರೆ. ಹೌದಾ? ಬಣ್ಣವನ್ನ ಹಚ್ಚಿದೆ. ಯಾಕಂದ್ರೆ ಇಲ್ಲಿ ಇದ್ದಿದ್ದೆಷ್ಟು? ಐದು ಗೊಂಬೆಗಳು. ಬಣ್ಣ ಹಚ್ಚಿದ ಗೊಂಬೆಗಳೆಷ್ಟು? ಎರಡು. ಉಳಿದಂತ ಗೊಂಬೆಗಳೆಷ್ಟು? ಒಂದು, ಎರಡು, ಮೂರು. ಐದು ಗೊಂಬೆಗಳಲ್ಲಿ ಎರಡು ಗೊಂಬೆಯನ್ನ ಕಳೆದಾಗ ಉಳಿದ ಗೊಂಬೆಗಳು ಎಷ್ಟು? ಮೂರು. ಈಗ ನೋಡಿ, ನಾನು ಪೆನ್ನನ್ನು ತೋರಿಸ್ತೀನಿ ನಿಮಗೆ. ಅಂತ ಎಷ್ಟು ಪೆನ್ ಇದೆ? ಐದು ಪೆನ್ ಇದೆ. ಐದು ಪೆನ್ನಿನಲ್ಲಿ ಮೂರು ಪೆನ್ನು ಒಂದೇ ಬಣ್ಣ ಆಗಿದೆ, ಇನ್ನೆರಡು ಪೆನ್ನು ಬೇರೆ ಬಣ್ಣ ಆಗಿದೆ. ಹೌದಾ ಮಕ್ಕಳ? ಹಾಗೆ ಇಲ್ಲೂ ಸಹ ಐದು ಗೊಂಬೆಗಳಿದೆ. ಈ ಐದು ಗೊಂಬೆಗಳಲ್ಲಿ ನೋಡಿ, ಒಂದು, ಎರಡು, ಮೂರು ಗೊಂಬೆಗಳು ಒಂದೇ ಬಣ್ಣ, ಇನ್ನೆರಡು ಗೊಂಬೆಗಳು ಬೇರೆ ಬಣ್ಣ ಆಗಿದೆ. ಆದ್ರಿಂದ ನೋಡಿ, ಇಲ್ಲಿ ಒಟ್ಟು ಇದ್ದಾಗ ಐದು ಪೆನ್ನುಗಳಾಗಿದ್ವು, ಐದು ಗೊಂಬೆಗಳಾಗಿದ್ವು. ಆ ಐದರಲ್ಲಿ ಎರಡು ಗೊಂಬೆಗಳನ್ನು ನಾನು ಈಗ ತೆಗೆದೆ. ತೆಗೆದಾಗ ಒಂದೇ ಬಣ್ಣದ ಗೊಂಬೆಗಳು ಎಷ್ಟಾಯಿತು? ಮೂರಾಯಿತು. ಹಾಗೆ ಐದು ಪೆನ್ನುಗಳಲ್ಲಿ ಒಂದು ಮೂರು ಒಂದೇ ಬಣ್ಣದ ಪೆನ್ನು, ಎರಡು ಬೇರೆ ಬಣ್ಣದ ಪೆನ್ನು. ಆದರೆ ಉಳಿದ ಪೆನ್ನುಗಳು ಎಷ್ಟು? ಬ ಬೇರೆ ಬಣ್ಣದ ಪೆನ್ನುಗಳನ್ನು ತೆಗೆದಾಗ ಉಳಿದ ಪೆನ್ನುಗಳು ಐದು ಅಲ್ವಾ ಮಕ್ಕಳ? ಐದು ಪೆನ್ನುಗಳು ಆಯಿತು. ಇನ್ನು ಮುಂದಿನ ಚಿತ್ರಕ್ಕೆ ಹೋಗೋಣ. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಹೂಗಳಿವೆ ಅಲ್ವಾ ಮಕ್ಕಳ? ಎಷ್ಟು ಹೂಗಳಿವೆ? ಆರು ಹೂಗಳಿವೆ. ಆರು ಹೂವಿನಲ್ಲಿ ಮೂರು ಹೂಗಳಿಗೆ ಬಣ್ಣ ಹಚ್ಚಿದೆ. ಹಾಗಾದ್ರೆ ಇನ್ನು ಉಳಿದಿದ್ದೆಷ್ಟು? ಎಷ್ಟು? ಮೂರು. ಆರಲ್ಲಿ ಮೂರನ್ನು ತೆಗೆದರೆ ಉಳಿದಂಥ ಹೂಗಳೆಷ್ಟು? ಮೂರು. ನೋಡಿ, ಆರು ಹೂಗಳಿತ್ತು, ಮೂರು ಹೂಗಳಿಗೆ ಬಣ್ಣ ಹಚ್ಚಿದೆ. ಇನ್ನು ಉಳಿದ ಹೂಗಳೆಷ್ಟು? ಬಣ್ಣ ಇಲ್ಲದೆ ಇರುವಂಥ ಹೂಗಳು ಮೂರು. ಹಾಗೆ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಏಳು ಚೆಂಡುಗಳಿವೆ. ಆ ಏಳು ಚೆಂಡುಗಳಲ್ಲಿ ಒಂದು, ಎರಡು, ಮೂರಕ್ಕೆ ಬಣ್ಣ ಹಚ್ಚಿದೆ. ಏಳು ಚೆಂಡುಗಳಲ್ಲಿ ಮೂರಕ್ಕೆ ಬಣ್ಣ ಹಚ್ಚಿದೆ. ಹಾಗಾದ್ರೆ ಉಳಿದಿದ್ದು ಒಂದು, ಎರಡು, ಮೂರು, ನಾಲ್ಕು. ಬಣ್ಣ ಇಲ್ಲದೆ ಇರುವುದು ಎಷ್ಟು? ನಾಲ್ಕು. ಗೊತ್ತಾಯ್ತಾ ಮಕ್ಕಳ? ಹಾಗೆ ಇಲ್ಲಿ ಎಲೆಗಳಿದೆ. ಎಷ್ಟು ಎಲೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಒಂಬತ್ತು ಎಲೆಗಳು ಬೇಕು ನಮಗೀಗ. ನೋಡಿ, ನಾನು ಇಲ್ಲಿ ಒಂದು ನಿಮ್ಗೆ ಎಲೆ ತಂದಿದ್ದೀನಿ. ಹೌದಾ? ನೋಡೋಣ ಎಣ್ಸೋಣ. ಒಂದು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಎಲೆಗಳು ಮಾತ್ರ ನಮಗೆ ಬೇಕು. ಹೌದಾ? ಎಣಿಸ್ಕೊಳ್ಳೋಣ. ಒಂಬತ್ತು ಎಲೆಗಳನ್ನ ಮಾತ್ರ ತಗೊಂಡು ಉಳಿದ ಎಲೆಗಳನ್ನ ತೆಗೆದ್ಬಿಡೋಣ. ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಬೇಕಲ್ವ, ಇದನ್ನು ತೆಗೆಯೋಣ. ಹಾಂ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಹಾಂ, ಈಗ ನಾನು ಒಂಬತ್ತು ಎಲೆಗಳನ್ನು ಮಾತ್ರ ಇಟ್ಕೊಳ್ಳೋಣ, ಹೌದಾ? ಈ ಒಂಬತ್ತು ಎಲೆಗಳಿದೆ ಅಲ್ವಾ ಇಲ್ಲಿ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಈ ಒಂಬತ್ತು ಎಲೆಗಳಲ್ಲಿ ಎಷ್ಟು ಎಲೆಗಳು ಬಣ್ಣ ಇಲ್ಲ ಅಂತೇಳಿ ತೆಗೆಯೋಣ. ಅದೇ ಇಲ್ಲಿ ಬಣ್ಣ ಇಲ್ಲ ಅಂತ ತೆಗಿತಾ ಇಲ್ಲ ನಾನು, ಆ ಎಲೆ ಒಂಬತ್ತರಲ್ಲಿ ಮೂರು ಎಲೆಗಳನ್ನು ತೆಗಿತಾ ಇದ್ದೀನಿ ನೋಡಿ. ಇನ್ನೊಂದ್ಸಲ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಎಲೆಗಳಿದೆ. ಅದರಲ್ಲಿ ಮೂರು ಎಲೆಗಳನ್ನು ನಾನು ತೆಗಿತಾ ಇದ್ದೀನಿ. ಒಂದು ಎಲೆ ತೆಗ್ದೆ, ಎರಡು ಎಲೆ ತೆಗ್ದೆ, ಪುನಃ ಮೂರು ಎಲೆ ತೆಗ್ದೆ, ಹೌದಾ? ಈಗ ಎಷ್ಟಿದೆ ನೋಡೋಣ. ಒಂದು ಎರಡು ಮೂರು ನಾಲ್ಕು ಐದು ಆರು ಕಾಣಿಸ್ತಾ ಇದೆ ಮಕ್ಕಳ, ಆರು ಎಲೆಗಳಾಯಿತು. ಮೊದಲೆಷ್ಟಿತ್ತು? ಒಂಬತ್ತಿತ್ತು. ಒಂಬತ್ತರಲ್ಲಿ ನಾನು ಎಷ್ಟನ್ನು ತೆಗೆದೆ ನೋಡಿ, ಎಷ್ಟು ಎಲೆಗಳನ್ನು ನಾನು ತೆಗೆದಾಕ್ತೆ? ಮೂರು, ಹೌದಾ? ಹೌದಾನೆ? ಈಗ ಒಂಬತ್ತು ಎಲೆಗಳಲ್ಲಿ ಒಂಬತ್ತು ಎಲೆಗಳಲ್ಲಿ ಮೂರು ಎಲೆಗಳನ್ನು ತೆಗೆದ್ರೆ ಎಷ್ಟು ಉಳಿಯುತ್ತೆ? ಒಂದು ಎರಡು ಮೂರು ನಾಲ್ಕು ಐದು ಆರು. ಒಂದು ಎರಡು ಮೂರು ನಾಲ್ಕು ಐದು ಆರು. ಒಂಬತ್ತು ಎಲೆಗಳಿತ್ತು. ಒಂಬತ್ತು ಎಲೆಗಳಲ್ಲಿ ನಾನು ಎಷ್ಟನ್ನು ತೆಗೆದೆ? ಮೂರು ಎಲೆಗಳನ್ನು ತೆಗೆದೆ, ಹೌದಾ? ಮೂರು ಎಲೆಗಳನ್ನು ನಾನು ಕಟ್ ಮಾಡಿದೆ, ಉಳಿದಿದ್ದು ಆರು. ಹಾಗೆ ಒಂದು ಚೌಕ ಇದೆ ಇಲ್ಲಿ. ಚೌಕದಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆಯತಗಳು, ಐದು ಆಯತಗಳಿದೆ. ಐದು ಆಯತಗಳಲ್ಲಿ ಅಷ್ಟು ತೆಗೆದು ಬಿಡೋಣ. ಐದರಲ್ಲಿ ಐದು ಯಾವುದಕ್ಕೂ ಬಣ್ಣ ಇಲ್ಲ. ಆಗ ಇಲ್ಲಿ ಐದರಲ್ಲಿ ಐದನ್ನು ತೆಗೆದ್ರೆ ಉಳಿದಿದ್ದೆಷ್ಟು? ಸೊನ್ನೆ. ನೋಡಿ, ಐದು ಆಯತಗಳಿದೆ, ಯಾವುದೇ ಒಂದು ಆಯತಕ್ಕೂ ನಾವು ಬಣ್ಣನ ಹಚ್ಚಿಲ್ಲ. ಹಾಗಾದ್ರೆ ಐದರಲ್ಲಿ ಐದಕ್ಕೂ ಬಣ್ಣ ಇಲ್ಲ, ಐದಕ್ಕೂ ಉಳಿದಿದ್ದೆಷ್ಟು? ಸೊನ್ನೆ ಆಯತಗಳು. ಬಣ್ಣ ಇಲ್ಲದೆ ಇರೋದು ಯಾವುದು ಇಲ್ಲ ಅಲ್ಲಿ, ಎಲ್ಲವೂ ಹಾಗೆ ಇದೆ. ಅದರಿಂದ ಅಲ್ಲಿ ನಾವೇನು ಮಾಡಬೇಕು? ಸೊನ್ನೆಯನ್ನು ಹಾಕಬೇಕು. ಇನ್ನು ನಾವು ಮುಂದಿನ ಪುಟಕ್ಕೆ ಹೋಗೋಣ. ವಿವಕಲನ ಮಾಡು. ಮೂರಲ್ಲಿ ಒಂದನ್ನು ತೆಗೆ. ನಮ್ಮಲ್ಲಿ ಒಂದು ಮೂರು ವಸ್ತು ಇರುತ್ತೆ, ಹೌದಾ? ನನ್ನಲ್ಲಿ ಈಗ ಎಷ್ಟಿದೆ? ಮೂರು ವಸ್ತು ಇದೆ. ಮೂರು ವಸ್ತುವಲ್ಲಿ ಒಂದು ವಸ್ತುನ ತೆಗೆಯೋಣ, ಆಗ ಉಳಿದಿದೆ ಎಷ್ಟು? ಎರಡು. ಅದೇ ಲೆಕ್ಕ. ಮೂರು ವಸ್ತು ಇದೆ, ಅದರಲ್ಲಿ ಒಂದು ವಸ್ತುನ ತೆಗೆದ್ರೆ ಉಳಿದಿದ್ದೆಷ್ಟು? ಎರಡು, ಹೌದಾ? ಮೂರು ವಸ್ತು ಇತ್ತು, ಏನ್ ಮಾಡಿದೆ ನಾನು? ಎಷ್ಟು ವಸ್ತುನ ತೆಗ್ದೆ? ಒಂದನ್ನ ತೆಗ್ದೆ, ಉಳಿದಿದ್ದೆಷ್ಟು? ಎರಡು. ಉತ್ತರ ಎಷ್ಟು? ಎರಡು. ಹಾಗೆ ಏಳು ವಸ್ತುಗಳಿದೆ, ಅದ್ರಲ್ಲಿ ಒಂದನ್ನ ತೆಗೆದ್ರೆ ಆರು. ನಿಮ್ಮ ಹತ್ರ ಏನೂ ಸಿಗದೆ ಇದ್ದಾಗ ನೀವೇನ್ ಮಾಡ್ಬೋದು? ಗೆರೆಗಳನ್ನ ಹಾಕೋಬಹುದು. ನೋಡಿ, ಒಂದನೇ ದೊಡ್ಡ ಸಂಖ್ಯೆಯನ್ನ ಹಾಕೋಬೇಕು. ಒಂದು ಎರಡು ಮೂರು, ಅದರಲ್ಲಿ ಒಂದನ್ನ ತೆಗೆಯೋಣ, ಉಳಿದಿದ್ದೆಷ್ಟು? ಎರಡು ಇತ್ತು, ಒಂದು ಬೇಡ ನಮಗೆ. ಅವಾಗ ಇದೆಷ್ಟು? ಎರಡು. ಹಾಗೆ ಇಲ್ಲಿ ಏಳು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳಿದೆ. ಈ ಒಂದು ಬೇಡ ನಮಗೆ, ಉಳಿದಿದ್ದೆಷ್ಟು? ಒಂದು ಎರಡು ಮೂರು ನಾಲ್ಕು ಐದು ಆರನ್ನ ಹಾಕೋದು. ಅರ್ಥ ಆಯ್ತಾ ಮಕ್ಕಳ? ಈ ರೀತಿ ಆರನ್ನ ನಾವು ಹಾಕ್ತಾ ಹೋಗೋಣ. ಇನ್ನು ಮುಂದೆ ಏನಿದೆ? ಆರಿದೆ.
ಎಷ್ಟಿದೆ ಮಕ್ಕಳ ಇಲ್ಲಿ? ಆರಿದೆ. ಆರಲ್ಲಿ ನಾವು ಎಷ್ಟು ತೆಗಿಬೇಕು? ನಾಲ್ಕನ್ನ ತೆಗಿಯೋಣ. ಹಾಗೆ ಇಲ್ಲೂ ಅಷ್ಟೇ ನಾವೇನು ಮಾಡ್ಬೋದು? ಆರು ಗೆರೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಗೆರೆ, ಅದರಲ್ಲಿ ನಾಲ್ಕನ್ನ ತೆಗೆದ್ರೆ ನಿಮ್ದು ಉಳಿದಿದೆ ಎಷ್ಟು? ಎರಡೇ ಗೆರೆಗಳು. ಹೌದಾ? ಆರಲ್ಲಿ ನಾಲ್ಕನ್ನ ತೆಗೆದ್ರೆ ಎರಡು. ಹಾಗೆ ನೋಡೋಣ, ಇಲ್ಲಿ ಪೆನ್ನೆ ತಗೊಂಡು ಮಾಡೋಣ. ಹೌದಾ? ಮೊದಲನೇದಕ್ಕೆ ನಾವೇನು ಮಾಡಿದ್ರಿ? ಮೂರಿತ್ತು ಮೂರಿತ್ತು ಮೂರಲ್ಲಿ ನಾವೇನು ಮಾಡಿದ್ವಿ? ಒಂದನ್ನು ತೆಗೆದ್ವಿ. ಮೂರಿತ್ತು, ಒಂದು ತೆಗೆದಾಗ ಎರಡು ಆಯಿತು. ಈಗ ನಾವೇನು ಮಾಡೋಣ? ಏಳು ತಗೊಳ್ಳೋಣ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಈಗ ಏಳು ಪೆನ್ ಇದೆ ಅಲ್ವ ನನ್ನ ಹತ್ರ? ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಪೆನ್ ಇದೆ. ಈ ಏಳು ಪೆನ್ನಲ್ಲಿ ನಾವೇನು ಮಾಡೋಣ? ಒಂದನ್ನು ತೆಗೆದ್ರೆ ಉಳಿದಿದ್ದೆಷ್ಟು? ಎಣಿಸಿ ಆರು. ಒಂದು ಎರಡು ಮೂರು ನಾಲ್ಕು ಐದು ಆರು. ಆಮೇಲೆ ಎಷ್ಟಿದೆ? ಆರರಲ್ಲಿ ಒಂದು ಎರಡು ಮೂರು ನಾಲ್ಕು ಆರು ಇತ್ತಲ್ವ, ಹಾಗೆ ಇದೆ. ಮತ್ತೆ ಅದರಲ್ಲಿ ಎಷ್ಟು ತೆಗೆಯೋಣ? ನಾಲ್ಕನ್ನು ತೆಗೆಯೋಣ. ನೋಡಿ, ನಾಲ್ಕು ತೆಗೆದು ಉಳಿದಿದೆಷ್ಟು? ಎರಡು. ಅದೇನೇ ಎರಡನೇ ಲೆಕ್ಕ. ಇನ್ನು ಮುಂದಿಂದು ಎಂಟಿದೆ, ಆರಿದೆ ಅಲ್ವ ನನ್ನ ಹತ್ರ. ಈ ಜೊತೆಗೆ ಈಗ ಮತ್ತೆ ನಾವೇನು ಮಾಡೋಣ? ಏಳಾಯಿತು, ಇನ್ನೊಂದು ಸೇರಿಸಿದ್ರೆ ಎಂಟು ವಸ್ತುಗಳಾಯಿತು. ಈ ಎಂಟು ವಸ್ತುಗಳಲ್ಲಿ ಎಂಟನ್ನು ತೆಗೆದ್ಬಿಡೋಣ. ಈಗೇನಿದೆ ನನ್ನ ಹತ್ರ? ಏನೂ ಇಲ್ಲ. ಅಂದರೆ ಎಂಟರಲ್ಲಿ ಎಂಟನ್ನು ತೆಗೆಯೋಣ. ಎಂಟಿದೆ, ಎಂಟನ್ನು ತೆಗೆದ್ರೆ ಏನು ಹೋಯಿತು? ಸೊನ್ನೆ. ಹೌದಾ? ಈಗ ಇಲ್ಲಿ ಎಲೆ ಇದೆ ನೋಡಿ. ಹೌದಾ? ಹ್ಞೂ, ಇನ್ನೊಂದು ಎಲೆ ತೋರಿಸ್ತೀನಿ ನೋಡಿ. ಈಗ ನನ್ನ ಹತ್ರ ಎಲೆ ತಗೋತೀನಿ ನಾನು. ಈ ಎಲೆಯಲ್ಲಿ ಎಂಟು ಎಲೆಗಳಿವೆ. ಹೌದಾ? ಎಂಟು ಎಲೆಗಳಿವೆ. ಈ ಎಂಟು ಎಲೆಗಳು ಎಂಟು ಎಲೆಯನ್ನು ತೆಗಿಬೇಕು. ಆಯಿತು, ತೆಗೆಯೋಣ. ಒಂದೆಲೆ, ಎರಡು ತೆಗೆದ್ವಿ, ಮೂರು ತೆಗೆದ್ವಿ, ನಾಲ್ಕು, ಐದು, ಆರು, ಏಳು, ಎಂಟು. ಇದೆಯಾ ಏನಾದರೂ? ನನ್ನ ಕೈಲಿ ಏನಾದರೂ ಇದೆಯಾ? ಏನೂ ಇಲ್ಲ. ಎಂಟರಲ್ಲಿ ಎಂಟನ್ನು ಖಾಲಿ ಆಗೋಯ್ತು. ಎಂಟು ರೂಪಾಯಿ ಇತ್ತು, ಎಂಟು ರೂಪಾಯಿನೂ ನೀವು ಖರ್ಚು ಮಾಡಿಬಿಟ್ರಿ. ಕೊನೆಗೆ ಉಳಿದಿದ್ದೇನು? ಬರೀ ಖಾಲಿ ಜೇಬು. ಹೌದಾ ಮಕ್ಕಳ? ಹಾಗೆ ಇನ್ನು ನಿಮ್ಮ ಹತ್ರ ಏಳು ಇದೆ. ಹ್ಞೂ, ಮತ್ತೆ ಈಗ ಏಳು ಇದೆ, ತಗೋ ಏಳು ತಗೊಳ್ಳೋಣ. ಹಾಂ, ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಈಗ ಏಳು ಎಲೆಗಳನ್ನು ನಾನು ತಗೋತೀನಿ ನೋಡಿ. ಎಷ್ಟು ಎಲೆಗಳಿದೆ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಲೆಗಳಿದೆ. ಏಳರಲ್ಲಿ ನಾನು ಏನೂ ತೆಗಿಯಲ್ಲ. ನಂತರ ಏಳು ಎಲೆಗಳಿದೆ ಅಲ್ವಾ ಇಲ್ಲಿ? ಏಳರಲ್ಲಿ ನಾನು ಏನನ್ನೂ ತೆಗಿಲ್ಲ, ಹಾಗೆ ಇಟ್ಬಿಟ್ಟಿದೆ. ಹಾಗೆ ನನ್ನ ಹತ್ರ ಉಳಿದಿದ್ದೆಷ್ಟು? ಏಳು. ಏಳು ಎಲೆ ಇದೆ. ಅದು ಹಿಂದಿನ ಒಂದು ಲೆಕ್ಕದಲ್ಲಿ ಏನು ಮಾಡಿದೆ? ಎಲೆನೆಲ್ಲ ತೆಗ್ದಾಕ್ತೆ. ಎಂಟು ಎಲೆಗಳಿತ್ತು, ಎಂಟು ಎಲೆಗಳನ್ನು ಕಿತ್ತಾಕ್ತಾ ಕೊನೆಗೆ ನನ್ನ ಕೈ ಬರೀ ಕೈ ಆಯಿತು. ಅಂದರೆ ಎಂಟು ರೂಪಾಯಿ ಇದ್ದು ಎಂಟು ರೂಪಾಯಿ ಖರ್ಚಾಯಿತು. ಎಂಟು ಎಲೆ ಇತ್ತು, ಎಂಟು ಎಲೆನೂ ಕಿತ್ತಾಕ್ತೆ, ಸೊನ್ನೆ ಉಳಿತು. ಆದರೆ ಈಗೇನು ಮಾಡ್ತಾ ಇದ್ದೀನಿ ಅಂತ ಏಳು ಎಲೆಗಳಿದೆ, ಆದರೆ ಯಾವುದು ಎಲೆನೂ ನಾನು ಖರ್ಚು ಮಾಡ್ತಾ ಇಲ್ಲ.
ಯಾವುದನ್ನು ನಾನು ಕಿತ್ತಾಕ್ತಾ ಇಲ್ಲ. ಹಾಗಾದರೆ ನನ್ನ ಉಳಿದ ಎಲೆಗಳೆಷ್ಟು? ಏಳು. ಹಾಗಾದರೆ ಏಳರಲ್ಲಿ ಸೊನ್ನೆಯನ್ನು ತೆಗೆದ್ರೆ ನಮಗೆ ಉಳಿಯೋದೆಷ್ಟು? ಏಳು. ಯಾಕೆಂದರೆ ನಾವು ಖರ್ಚೇ ಮಾಡಿಲ್ಲ, ಅಂದರೆ ಏಳು ರೂಪಾಯಿ ಇದೆ, ಅಚ್ಚುಕಟ್ಟಾಗಿ ಪರ್ಸಲ್ಲಿ ಇಟ್ಕೊಂಡಿದ್ದೀನಿ ಅಂತ ಅಂದ್ಕೊಳ್ಳೋಣ. ಅದನ್ನ ಖರ್ಚೇ ಮಾಡೋಕ್ಕೆ ಹೋಗಿಲ್ಲ. ಒಂದು ಚಾಕ್ಲೇಟ್ ತೊಗೊಂಡ್ರು ಒಂದು ರೂಪಾಯಿ ತೆಗೆದ್ರೂ ಆರು ರೂಪಾಯಿ ಉಳಿಯುತ್ತೆ, ಇನ್ನೊಂದು ತೆಗೆದ್ರೆ ಐದು ರೂಪಾಯಿ ಉಳಿಯುತ್ತೆ, ಇನ್ನೊಂದು ತೆಗೆದ್ರೆ ನಾಲ್ಕು ರೂಪಾಯಿ ಉಳಿಯುತ್ತೆ, ಇನ್ನೊಂದು ತೆಗೆದ್ರೆ ಮೂರು ರೂಪಾಯಿ ಉಳಿಯುತ್ತೆ, ಇನ್ನೊಂದು ತೆಗೆದ್ರೆ ಎರಡು ರೂಪಾಯಿ ಉಳಿಯುತ್ತೆ, ಇನ್ನೊಂದು ತೆಗೆದ್ರೆ ಒಂದು ರೂಪಾಯಿ ಉಳಿಯುತ್ತೆ. ಕೊನೆಗೆ ಏನೂ ಉಳಿಯಲ್ಲ, ಸೊನ್ನೆ ಆಗೋಗ್ಬಿಡುತ್ತೆ. ಅದರಿಂದ ನಾನೇನು ಮಾಡ್ತಾ ಇದ್ದೀನಿ, ಈ ಏಳು ಎಲೆಗಳನ್ನು ಕಿತ್ತಾಕದೆ ಏನು ಮಾಡದೆ ಹಾಗೆ ಇಟ್ಕೋತಾ ಇದ್ದೀನಿ. ಏಳರಲ್ಲಿ ನಾನು ಖರ್ಚನ್ನೇ ಮಾಡ್ತಾ ಇಲ್ಲ, ಏನೂ ಇಲ್ಲ, ಯಾವುದೂ ಇಲ್ಲ, ಯಾರೂ ಇಲ್ಲ ಅಂದರೆ ಏನು? ಸೊನ್ನೆ. ಅದರಿಂದ ಏಳರಲ್ಲಿ ಸೊನ್ನೆಯನ್ನು ಕಳೆದ್ರೆ ನಮಗೆ ಬರುವ ಉತ್ತರ ಏನು? ಸೊನ್ನೆ. ಅರ್ಥ ಆಯ್ತು ಮಕ್ಕಳ? ಹಾಂ, ಈಗ ನೆಕ್ಸ್ಟು ನಾವು ಅಡ್ಡ ಸಾಲನ್ನು ಕೂಡಿದ್ವಿ, ಕಳೆದ್ವಿ. ಈಗ ಉದ್ದ ಸಾಲನ್ನು ನಾವು ಕೂಡ್ತಾ ಕಳೀತಾ ಹೋಗೋಣ. ಆರಿದೆ. ನಾನು ಆಗಲೇ ಹೇಳಿದೆ, ಯಾವತ್ತೂ ಅಷ್ಟೇ ಕಳೆಯುವಾಗ ದೊಡ್ಡ ಸಂಖ್ಯೆ ಮೇಲಿರಬೇಕು. ನಾನು ದೊಡ್ಡವ ಅಂತ ದೊಡ್ಡ ಸಂಖ್ಯೆ ಮೇಲೆ ನಿಲ್ಲುತ್ತೆ, ಬೇಸರದಿಂದ ಚಿಕ್ಕ ಸಂಖ್ಯೆ ಕೆಳಗೆ ನಿಂತಿತು. ನಾನು ದೊಡ್ಡವ ಎಂದು ದೊಡ್ಡ ಸಂಖ್ಯೆ ಮೇಲೆ ನಿಂತಿತು, ನಾನು ಚಿಕ್ಕವ ಎಂದು ಬೇಸರದಿಂದ ಚಿಕ್ಕ ಸಂಖ್ಯೆ ದೊಡ್ಡ ಸಂಖ್ಯೆಯ ಕೆಳಗೆ ನಿಂತಿತು ಅಂತ ಹಾಡು ಹೇಳ್ಕೊಟ್ಟೆ ಅಲ್ವಾ? ಈಗ ನೋಡಿ, ಆರು ಅನ್ನೋದು ದೊಡ್ಡದು, ಒಂದು ಅನ್ನೋದು ಚಿಕ್ಕದು. ಈಗ ನನ್ನ ಹತ್ರ ಆರು ಎಲೆ ಇದೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಎಲೆ ಇದೆ. ಒಂದೆಲೆ ಕಟ್ ಮಾಡಿದೆ, ಈಗ ನನ್ನ ಹತ್ರ ಉಳಿದಿದೆಷ್ಟು? ಐದು ಎಲೆಗಳು. ಈ ರೀತಿ ನಾವು ಉದ್ದ ಸಾಲಲ್ಲೂ ಕಳಿಬೋದು, ಅಡ್ಡ ಸಾಲಲ್ಲೂ ಕಳೀತಾ ಹೋಗ್ಬೋದು. ಈಗ ಇನ್ನೊಂದು ಮಾಡೋಣ. ಈಗ ಇಲ್ಲಿ ಬರೀ ನಾಲ್ಕಿದೆ. ಈಗ ಇಲ್ಲಿ ನಾಲ್ಕು ಸಂಖ್ಯೆ ಇದೆ, ಇದು ಸೊನ್ನೆ, ಹೌದಾ? ಒಂದು ಎರಡು ಮೂರು ನಾಲ್ಕರಲ್ಲಿ ನಾನು ಏನೂ ತೆಗೆದಿಲ್ಲ, ಹಾಗೆ ಇದೆ. ಅವಾಗ ಇಲ್ಲೇನು ಉಳಿತು ನಮಗೆ? ಬರೀ ನಾಲ್ಕೇ ನಮಗೆ ಸಂಖ್ಯೆ ಉಳಿತು, ಹೌದಾ? ನಾಲ್ಕು ಎಲೆಗಳಿತ್ತು ಇಲ್ಲಿ ನಮ್ಮ ಹತ್ರ. ಈಗ ನಾಲ್ಕು ಎಲೆಗಳನ್ನು ತಗೊಳ್ಳೋಣ ನಾವು. ಈ ನಾಲ್ಕು ಎಲೆಗಳಲ್ಲಿ ನಾನೇನು ಮಾಡಿದೆ, ಒಂದು ಎಲೆನ ಕಿತ್ತಾಕ್ತೆ ಅಂತ ಇಟ್ಕೊಳ್ಳಿ. ಎಷ್ಟು ಉಳಿತು? ಎರಡು. ಈಗ ಮತ್ತೆ ನಾಲ್ಕು ಎಲೆಗಳೇ ಇದೆ, ಹೌದಾ? ಇಲ್ಲಿ ಎಷ್ಟಿದೆ ಎಲೆಗಳು? ನಾಲ್ಕೇ ಇದೆ. ನಾಲ್ಕರಲ್ಲಿ ನಾನು ಒಂದು ಎಲೆಗಳನ್ನು ತೆಗಿಲಿಲ್ಲ, ಆವಾಗ ಅದೇನಾಯಿತು? ಸೊನ್ನೆ ಆಯಿತು. ಈ ರೀತಿ ನೀವು ಪೆನ್ಸಿಲ್ ಆಗ್ಬೋದು, ಗೋಲಿ ಆಗ್ಬೋದು, ಕಡ್ಡಿ ಆಗ್ಬೋದು, ಈ ರೀತಿ ಇಟ್ಕೊಂಡು ನೀವು ಮಾಡ್ಬೋದು. ನೋಡಿ, ನಂದು ಮೂರು ಗೋಲಿಗಳಿವೆ, ಹೌದಾ? ಎಷ್ಟು ಗೋಲಿಗಳಿವೆ? ಮೂರು ಗೋಲಿಗಳಿವೆ. ಮೂರು ಗೋಲಿಗಳನ್ನು ನಾನು ಏನು ಮಾಡ್ತೀನಿ, ಆಟನೇ ಆಡೋಕ್ಕೆ ಹೋಗಲ್ಲ. ಆಟ ಆಡದೆ ತಾನೇ ಸೋಲೋದು ಗೆಲ್ಲುವುದು, ಅದನ್ನ ಆಟನೇ ಆಡಲ್ಲ. ಆ ಮೂರು ಗೋಲಿಗಳನ್ನ ನನ್ನ ಜೋಬಲ್ಲಿ ನಾನು ಹಾಗೆ ಇಟ್ಕೊಂಡಿರ್ತೀನಿ. ಆದ್ರಿಂದ ಮೂರಲ್ಲಿ ಮೂರನ್ನು ಕಳೆದ್ರೆ ಉತ್ತರ ಏನು? ಮೂರೇ ಇರುತ್ತೆ. ಮೂರಲ್ಲಿ ಮೂರು ಕಳೆದ್ರೆ ಸೊನ್ನೆ. ಆಟ ಆಡೋಕ್ಕೆ ಹೋದಾಗ ಮೂರು ಗೋಲಿ ಇಟ್ಕೊಂಡು ಹೋಗಿದ್ದೆ, ಈಗೇನಾಗಿದೆ? ಆಟ ಆಡಲ್ಲ ಅಂದಾಗ ಹಂಗೆ ಇರುತ್ತೆ. ಆದರೆ ಮೂರು ಗೋಲಿ ಜೊತೆ ನಾನು ಸೋತಾಗ ನನ್ನಲ್ಲಿ ಇರುವ ಗೋಲಿಗಳೆಷ್ಟು? ಮೂರೇ ಇರುತ್ತೆ. ಹಾಗೆ ನಾನು ಎರಡು ಚೆಂಡನ್ನು ಇಟ್ಕೊಂಡು ಹೋಗಿದ್ದೆ, ಎರಡು ಚೆಂಡನ್ನು ಇಟ್ಕೊಂಡು ಆಟ ಆಡೋಕ್ಕೆ ಹೋಗಿದ್ದೆ. ಒಂದು ಚೆಂಡು ಏನಾಗೋಯ್ತು? ಕೆಳಗಡೆ ಎಲ್ಲೋ ತಪ್ಪಿಸ್ಕೊಂಡು ಉಳ್ಕೊಂಡು ಕೊಟ್ಟೋಯ್ತು. ಆಗ ಒಂದೇ ಒಂದು ಉಳೀತು ನನ್ನ ಹತ್ರ. ಎರಡು ಚೆಂಡಿತ್ತು, ಒಂದು ಚೆಂಡು ಕಳೆದೋಯ್ತು ಆಟ ಆಡೋವಾಗ, ಉಳಿದಿದ್ದೆಷ್ಟು? ಒಂದೇ. ಹೌದಾ? ಮರದ ಮೇಲೆ ಎರಡು ಕಾಗೆ ಕುಳಿತಿದ್ವು, ಎರಡು ಪಕ್ಷಿ ಕೂತಿದ್ವು ಅಂತ ಇಟ್ಕೊಳ್ಳಿ. ಎರಡು ಪಕ್ಷಿಗಳು ಕೂತಿದ್ವು, ಒಂದು ಪಕ್ಷಿ ಹಾರೋದ್ರೆ ಇನ್ನು ಮರದಲ್ಲಿರೋದೆಷ್ಟು? ಒಂದೇ ಪಕ್ಷಿ ಅಲ್ವಾ? ಹೀಗೆ ರಸ್ತೆಯಲ್ಲಿ, ದಸರಾ ರಸ್ತೆಯಲ್ಲಿ, ಮೈಸೂರು ದಸರಾದಲ್ಲಿ ಎರಡು ಆನೆಗಳು ಹೋಗ್ತಾ ಇದ್ವು. ಎರಡು ಆನೆಗಳು ಹೀಗೆ ಹೋಗ್ತಾ ಇವೆ. ಒಂದು ಆನೆ ಏನಾಗೋಯ್ತು? ರೂಟನ್ನು ಬದಲಾಯಿಸಿ ಬೇರೆ ಕಡೆಗೆ ಹೋಯ್ತು. ಈ ಒಂದು ಆನೆ ನೇರವಾಗಿ ಅರಮನೆಗೆ ತಲುಪ್ತಾ ಇದೆ ಮೆರವಣಿಗೆ ಮುಗಿದ ಮೇಲೆ. ಹಾಗಾದರೆ ಎರಡು ಆನೆಗಳಲ್ಲಿ ಮೊದಲು ಬಂದು ತಲುಪಿದ್ಯಾವುದು? ಒಂದು ಆನೆ. ಹೌದಾ? ಎರಡು ಆನೆ ಇತ್ತು, ಅದ್ರಲ್ಲಿ ಒಂದು ಆನೆ ಮಾತ್ರ ಬೇಗ ಬಂದು ತಲುಪ್ತು. ಹಾಗಾದರೆ ಎರಡು ಆನೆಯಲ್ಲಿ ಒಂದು ಆನೆ ಬೇರೆ ರೂಟ್ಗೆ ಹೋದರೆ ಒಂದು ಆನೆ ಸರಿಯಾದ ರೂಟಿಗೆ ಬಂದರೆ ಉಳಿದಿದ್ದಂಥ ಆನೆ ಯಾವುದು? ಒಂದೇ ಒಂದು. ಅರ್ಥ ಆಯ್ತಾ ಮಕ್ಕಳ? ಯಾವುದೇ ಆಗಲಿ, ಒಂದು ಬಾಲ್ ಆಗ್ಬೋದು, ಒಂದು ಏನಾಗ್ಬೋದು, ಹಾಗೆ ಹೋಗ್ತಾ ಇದ್ರೆ ಆಗತ್ತೆ ಅಲ್ವಾ? ಈಗ ಪಕ್ಷಿಗಳೇ ಆಗ್ಬೋದು, ಮೀನು ಮೀನೇನಾಗ್ತಾ ಇರುತ್ತೆ? ಈಜ್ತಾ ಇರುತ್ತೆ. ಒಂದೇ ಒಂದು ಕೊಳದಲ್ಲಿದೆ ಮೀನು, ಹೌದಾ? ಇದ್ರ ಜೊತೆ ಯಾರು ಸಂಗಾತಿನೇ ಇಲ್ಲ ಅಂತಂದ್ರೆ ಏನಾಗುತ್ತೆ? ಕೊಳದಲ್ಲಿದ್ದ ಮೀನುಗಳು ಎಷ್ಟು? ಒಂದೇ. ಈಜುತ್ತಿದ್ದ ಮೀನುಗಳು ಎಷ್ಟು? ಒಂದೇ. ಹಾಗಾದ್ರೆ ಅದಕ್ಕೆ ನಾವೇನು ಮಾಡಬೇಕು? ಒಂದರ ಕೆಳಗಡೆ ಸೊನ್ನೆಯನ್ನು ಹಾಕಬೇಕು. ಅಂದರೆ ಒಂದೇ ಇರೋದು ಮೀನು, ಇನ್ಯಾವುದೇ ಮೀನು ಇಲ್ಲ. ಒಂದೇ ಒಂದು ಮೀನಿದೆ ಇಲ್ಲಿ ಕೊಳದಲ್ಲಿ, ಇನ್ನೊಂದು ಅದಕ್ಕೆ ದೊಡ್ಡ ಸಂಖ್ಯೆ ಆಗಲಿ ಚಿಕ್ಕ ಸಂಖ್ಯೆ ಯಾವುದೊಂದು ಇಲ್ಲ. ಹಾಗಾದ್ರೆ ಕೊಳದಲ್ಲಿ ಇದ್ದಂಥ ಮೀನೆಷ್ಟು? ಒಂದೇ. ಎಷ್ಟಾಯ್ತು? ಒಂದೇ ಮೀನಿತ್ತು, ಅದ್ರ ಜೊತೆ ಯಾರೂ ಇಲ್ಲ ಅಂದರೆ ಸೊನ್ನೆ, ಏನೂ ಇಲ್ಲ, ಯಾರೂ ಇಲ್ಲ, ಯಾವುದೂ ಇಲ್ಲ ಅಂದರೆ ಸೊನ್ನೆ. ಈ ರೀತಿ ನಾವು ಲೆಕ್ಕಗಳನ್ನು ಮಾಡ್ತಾ ಹೋಗೋದು. ಅದಾದ ನಂತರ ನೆಕ್ಸ್ಟ್ ನಾವು ಸಂಖ್ಯೆ ಕರೆಕ್ಟಾಗಿ ಹೊಂದಾಣಿಕೆಯನ್ನು ಮಾಡಿಕೊಂಡು ಹೋಗ್ತಾ ಇರಬೇಕು. ಹಾಗೆ ಇಲ್ಲೂ ಅಷ್ಟೇ ಗೆರೆ ಮಾಡೋದು. ಎಂಟರಲ್ಲಿ ಎರಡನ್ನು ಕಳೆದ್ರೆ ಆರು, ಮೂರರಲ್ಲಿ ಒಂದನ್ನು ಕಳೆದ್ರೆ ಎರಡು. ಈ ರೀತಿ ನಾವು ಸಂಖ್ಯೆಗಳನ್ನು ಮಧ್ಯದಲ್ಲೇ ಕೇಳಿ ಎಲ್ಲೇ ಕೇಳಿ ಕರೆಕ್ಟಾಗಿ ಹಾಕ್ಕೊಂಡು ನಾವು ಹೋಗಬೇಕು. ಈ ರೀತಿ ಮಾಡೋದ್ರಿಂದ ನಮಗೇನಾಗುತ್ತೆ, ಕಳೆಯೋ ಲೆಕ್ಕ ಸುಲಭವಾಗಿ ಗೊತ್ತಾಗತ್ತೆ. ಈ ಎಲ್ಲ ಉತ್ತರಗಳನ್ನು ನಾನು ನಿಮ್ಗೇನು ಮಾಡ್ತೀನಿ, ವಾಟ್ಸಪ್ಪಲ್ಲಿ ಹಾಕ್ತೀನಿ. ಅದನ್ನೆಲ್ಲ ನೀವು ಹಾಳೆಲ್ಲೂ ಬರೀರಿ, ನೋಟ್ಸಲ್ಲೂ ಬರೀರಿ. ಒಟ್ಟಿನಲ್ಲಿ ಕಳೆಯುವ ಲೆಕ್ಕ ಅಂತಂದ್ರೇನು? ಕಳೆಯುವ ಲೆಕ್ಕ ಅಂದರೆ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯನ್ನು ಕಳೆದಾಗ ಬರುವ ಉತ್ತರನೇ ನಮಗೇನಾಗತ್ತೆ, ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆಯನ್ನು ನಾವು ಕಳೀತಾ ಹೋಗೋದು. ಯಾವುದೇ ಒಂದು ದೊಡ್ಡ ಸಂಖ್ಯೆ ಆಗ್ಬೋದು, ಎಷ್ಟೇ ದೊಡ್ಡ ಸಂಖ್ಯೆ ಆಗ್ಬೋದು, ಹೌದಾ ಅಲ್ವಾ? ನಾವೇನು ಮಾಡ್ತೀವಿ ಇಲ್ಲಿ ಐದು, ಹೌದ್ ತಾನೆ? ಈ ರೀತಿ ಸಂಖ್ಯೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಹೆಚ್ಚಾಗ್ತಾ ಹೋದಾಗ ನೋಡಿ ನಾಲ್ಕು, ಇದು ಒಂದು ದೊಡ್ಡ ಸಂಖ್ಯೆ. ಈ ಸಂಖ್ಯೆನ ಕಳಿಬೇಕಾದ್ರೆ ನಮಗೆ ನಾಲ್ಕು ಅನ್ನೋದು ಒಂದು ದೊಡ್ಡ ಸಂಖ್ಯೆ, ಇದನ್ನ ಕಳಿಬೇಕು, ಒಂದು ತೆಗಿಲೇಬೇಕು. ಅವಾಗ ಇದೇನಾಯ್ತು? ಇದು ಚಿಕ್ಕ ಸಂಖ್ಯೆ ಆಯಿತು, ಇದು ದೊಡ್ಡ ಸಂಖ್ಯೆ ಆಯಿತು. ಮತ್ತೆ ಇದು ಎರಡು ಸಮ ಸಂಖ್ಯೆ, ಈ ಎರಡರಲ್ಲಿ ಎರಡನ್ನ ಕಳೆದ್ವಿ, ಅವಾಗ ನಮ್ಗೇನೂ ಉಳಿಯಲ್ಲ. ಹಾಗೆ ಏನಾಯಿತು? ನಾಲ್ಕರಲ್ಲಿ ಮೂರನ್ನ ತೆಗೆದ್ವಿ, ಉಳಿದಿದ್ದೆಷ್ಟು? ಒಂದೇ. ಈ ರೀತಿ ದೊಡ್ಡ ಸಂಖ್ಯೆ ಮೇಲ್ಭಾಗದಲ್ಲಿ, ಚಿಕ್ಕ ಸಂಖ್ಯೆ ಕೆಳಭಾಗದಲ್ಲಿ ಇರೋದೇನೆ ಇದರ ಒಂದು ವೈಶಿಷ್ಟ್ಯ. ಇಂತಹ ಲೆಕ್ಕವನ್ನು ನಾವೇನಂತ ಕರಿತೀವಿ? ಕಳೆಯುವುದು, ಕಳೆಯುವುದು, ಸೇರಿಸುವುದು. ಹಾಗೆ ನೋಡಿ ಇಲ್ಲಿ ಎಷ್ಟೊಂದು ಎಲೆಗಳಿವೆ, ಹೌದಾ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತೊಂದು. ಈಗ ಒಂದು ತೆಗೆದ್ರೆ ಒಂದು ಕಡಿಮೆ ಆಯಿತು, ಮತ್ತೆ ತೆಗೆದ್ರೆ ಒಂದು ಕಡಿಮೆ ಆಯಿತು. ಹೆಂಗಾಗ್ತಾ ಹೋಗ್ತಾ ಇದೆ? ಕಳೀತಾ ಹೋಗ್ತಾ ಇದೆ. ಕಳೀತಾ ಹೋದಾಗ ಏನಾಗುತ್ತೆ? ಇದು ಕಳೆಯುವ ಲೆಕ್ಕ ಆಗತ್ತೆ. ಏನೂ ಇಲ್ಲದೆ ಕೊನೆಗೆ ಉಳ್ಕೊಳ್ಳೋದೇ ಸೊನ್ನೆ. ಈ ರೀತಿ ನಾವು ಕಳೆಯುವ ಲೆಕ್ಕವನ್ನು ನಾವು ಮಾಡೋದನ್ನ ಕಲ್ತ್ಕೊಂಡ್ವಿ. ಅರ್ಥ ಆಯ್ತಾ ಮಕ್ಕಳ? ಇಲ್ಲಿಗೆ ಈ ಪಾಠವನ್ನು ನಿಲ್ಲಿಸ್ತೀನಿ, ಆಯಿತಾ? ಬಾಯ್. ಎಲ್ರಿಗೂ ಧನ್ಯವಾದಗಳು. ಹೇಳಿದಂಥ ಲೆಕ್ಕಗಳನ್ನು ನೀವು ಮಾಡಲೇಬೇಕು, ಚೆನ್ನಾಗಿ ಕಲ್ತ್ಕೊಳ್ಳೇಬೇಕು. ಬಾಯ್ ಮಕ್ಕಳ, ಧನ್ಯವಾದಗಳು.